ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವೈಕುಂಠ ಏಕಾದಶಿ ನಮಗೆ ಪ್ರಾರಂಭದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಏನಕ್ಕಪ್ಪ ಇಷ್ಟು ಬೇಗ ತಿಳಿಸ್ತಾ ಇದ್ದೇನೆ ಅಂತಂದರೆ, ಇದು ನಮಗೆ ತುಂಬ ವಿಶೇಷವಾಗಿ ಬರುವಂಥದ್ದು. ಅಂದರೆ ವರ್ಷಕ್ಕೆ ಒಮ್ಮೆ ನಾವು ಈ ಒಂದು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡ್ತೇವೆ. ನಿಮಗೆ ಈಗಾಗಲೇ ಎಲ್ಲರಿಗೂ ಪ್ರ ತುಂಬ ಜನಕ್ಕೆ ಗೊತ್ತಿರುವ ಹಾಗೆ ವರ್ಷದಲ್ಲಿ ನಮಗೆ ಇಪ್ಪತ್ನಾಲ್ಕು ಏಕಾದಶಿಗಳಿರುತ್ತೆ. ಅದರಲ್ಲಿ ಈ ಒಂದು ವೈಕುಂಠ ಏಕಾದಶಿ ತುಂಬ ವಿಶೇಷವಾದದ್ದು. ಕಾರಣ ಏನಪ್ಪ ಅಂತಂದರೆ, ಈ ವೈಕುಂಠ ಏಕಾದಶಿಯಲ್ಲಿ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಅಂತ ಕೂಡ ಹೇಳಲಾಗುತ್ತದೆ. ಜೊತೆಯಲ್ಲಿ ಯಾರೆಲ್ಲ ಅವತ್ತಿನ ದಿವಸ ಉಪವಾಸ ಇದ್ದು ಆಚರಣೆ ಮಾಡಿರ್ತಾರೋ ಈ ಒಂದು ವೈಕುಂಠ ಏಕಾದಶಿ, ಸೀದಾ ಅವರ ಒಂದು ಮರಣದ ನಂತರ ಅವರಿಗೆ ಒಂದು ಮುಕ್ತಿ ಸಿಗುತ್ತದೆ ಅಂತಲೂ ಕೂಡ ಹೇಳಲಾಗುತ್ತದೆ. ಹಾಗಾಗಿ ಈ ಪ್ರತಿಯೊಬ್ಬರು ಕೂಡ ಈಗ ನೀವೇನಾದ್ರೂ ಏಕಾದಶಿ ನೀವು ಆಚರಣೆ ಮಾಡ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಒಂದು ವೈಕುಂಠ ಏಕಾದಶಿನ ಆಚರಣೆ ಮಾಡಿ. ಇದು ವರ್ಷಕ್ಕೊಮ್ಮೆ ಮಾತ್ರ ಬರುವಂಥದ್ದು, ತುಂಬ ವಿಶೇಷವಾದದ್ದು. ಮುಂದಿನ ದಿನಗಳಲ್ಲಿ ಇದರ ಒಂದು ಆಚರಣೆ, ದೀಪಾರಾಧನೆ, ಪೂಜೆ ವಿಧಾನ ಎಲ್ಲವನ್ನೂ ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ವೈಕುಂಠ ಏಕಾದಶಿಯು ಸಾಮಾನ್ಯವಾಗಿ ಪ್ರತಿ ಬಾರಿಯೂ ಅಷ್ಟೇ ಧನುರ್ಮಾಸದಲ್ಲೇ ಬರುವಂಥದ್ದು. ಈ ಒಂದು ಏಕಾದಶಿಯಲ್ಲಿ ಏನಪ್ಪ ಅಂತಂದರೆ, ಪ್ರ ಒಂದು ಅವತ್ತಿನ ದಿವಸ ಸಂಪೂರ್ಣವಾಗಿ ಇಡೀ ರಾತ್ರಿ ಕೂಡ ಉಪವಾಸ ಇದ್ದು, ಅಂದರೆ ಎಚ್ಚರವಾಗಿದ್ದು ವಿಷ್ಣು ಸಹಸ್ರನಾಮವನ್ನು ಹೇಳಿಕೊಳ್ಳುವಂಥದ್ದಾಗಿರ್ಬೋದು, ಅಷ್ಟೋತ್ತರ ಹೇಳಿಕೊಳ್ಳುವಂಥದ್ದಾಗಿರ್ಬೋದು, ರಾತ್ರಿ ಇಡೀ ಎಚ್ಚರವಿದ್ದು ಹೇಳಿಕೊಳ್ಳುವಂಥದ್ದು. ಅದ್ರ ಜೊತೆಯಲ್ಲಿ ಏಕಾದಶಿ ಆಚರಣೆ ಅಲ್ಲದೇ ನಾವು ಒಂದು ದ್ವಾದಶಿಯನ್ನು ಕೂಡ ಆಚರಣೆ ಮಾಡಬೇಕಾಗುತ್ತದೆ. ಅದ್ರ ಬಗ್ಗೆ ನಾನು ಒಂದು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ತುಂಬ ಅಂತಂದರೆ ತುಂಬಾ ವಿಶೇಷವಾದದ್ದು. ಎಲ್ಲರೂ ಕೂಡ ಅವತ್ತಿನ ದಿವಸ ಎಷ್ಟು ಸಾಧ್ಯನೋ ಅಷ್ಟು ಆಚರಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ಒಂದು ಏಕಾದಶಿಯು ನಮಗೆ ಪ್ರಾರಂಭವಾಗುವಂಥದ್ದು ಏನಪ್ಪ ಅಂತಂದರೆ, ಪುಷ್ಯ ಮಾಸ ಏಕಾದಶಿ ತಿಥಿ ಪ್ರಾರಂಭವಾಗುವಂಥದ್ದು ಒಂಬತ್ತನೇ ತಾರೀಕು ಜನವರಿ ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ ಮೂರು ನಿಮಿಷಕ್ಕೆ ಪ್ರಾರಂಭವಾದರೆ, ಹತ್ತನೆಯ ತಾರೀಕು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತ ಇಪ್ಪತ್ತು ನಿಮಿಷಕ್ಕೆ ಪ್ರಾರಂಭ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಹತ್ತನೆಯ ತಾರೀಕು ಜನವರಿ ಶುಕ್ರವಾರದ ದಿವಸ ಈ ಒಂದು ವೈಕುಂಠ ಏಕಾದಶಿನ ಆಚರಣೆ ಮಾಡಬೇಕಾಗುತ್ತದೆ. ಅವತ್ತಿನ ದಿವಸ ಅಕ್ಕಿಯಿಂದ ಮಾಡಿದಂಥ ಯಾವುದೇ ಒಂದು ಆಹಾರವನ್ನು ಕೂಡ ನಾವು ತಿನ್ನೋದಕ್ಕೆ ಬರೋದಿಲ್ಲ. ಜೊತೆಯಲ್ಲಿ ಸಂಪೂರ್ಣ ಉಪವಾಸ ಇರಬೇಕು. ಆಗದೇ ಇರುವಂಥವ್ರು ಆ ಒಂದು ಹಣ್ಣುಗಳು ಅಂತ ಅದ್ರ ಜೊತೆಲಿ ಹಾಲು ಈ ರೀತಿಯಾಗಿ ನೀವು ತೆಗೆದುಕೊಂಡು ಏಕಾದಶಿನ ಆಚರಣೆ ಮಾಡ್ಬೋದು. ಈ ಒಂದು ಏಕಾದಶಿಗೆ ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ಕರೀತಾರೆ. ವರ್ಷವಿಡೀ ಏಕಾದಶಿಯಲ್ಲಿ ಇದು ತುಂಬ ಪ್ರಮುಖವಾದದ್ದು ನಾವು ಮಾಡುವಂಥದ್ದು. ಇದು ಏನಪ್ಪ ಅಂತಂದರೆ, ಧರ್ಮಗ್ರಂಥಗಳ ಪ್ರಕಾರ ಏಕಾದಶಿ ಎಂದು ಉಪವಾಸ ಮತ್ತು ಪ್ರಾರ್ಥನೆಯನ್ನು ವೈಕುಂಠ ದ್ವಾರವನ್ನು ತಲುಪುತ್ತದೆ ಅಂತಲೂ ಕೂಡ ಹೇಳಲಾಗುತ್ತದೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಕೂಡ ವೈಕುಂಠ ದ್ವಾರವನ್ನು ಸಿದ್ಧತೆ ಮಾಡಿರ್ತಾರೆ. ಆ ಒಂದು ವೈಕುಂಠ ದ್ವಾರದ ಮೂಲಕ ನಾವು ದೇವರ ದರ್ಶನ ಮಾಡುವಂಥದ್ದು ತುಂಬ ವಿಶೇಷವಾಗಿರುವಂಥದ್ದು. ಎಲ್ಲರೂ ಕೂಡ ಆಚರಣೆ ಮಾಡಿ, ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋಣಂತೆ. ಅವತ್ತಿನ ಒಂದು ಆಚರಣೆಯನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥದ್ದು ಒಂದು ಏಕಾದಶಿ ನಮಗೆ ಪ್ರಾರಂಭವಾಗುವಂಥದ್ದು ಹತ್ತನೇ ತಾರೀಕು ಶುಕ್ರವಾರ ಜನವರಿಯಲ್ಲಿ ನಮಗೆ ಬಂದಿರುವಂಥದ್ದು, ಧನುರ್ಮಾಸದಲ್ಲಿ ಬಂದಿರುವಂಥದ್ದು. ಪ್ರತಿ ಧನುರ್ಮಾಸದಲ್ಲೂ ಕೂಡ ಈ ಏಕಾದಶಿ ಆಚರಣೆ ಮಾಡ್ತೇವೆ ನಾವು. ಸೊ ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ ವಿಚಾರಗಳು, ಈಗ ಜನನ ಮರಣ ಅಂದರೆ ಹುಟ್ಟು ಸಾವು ನಮ್ಮ ಕೈಯಲ್ಲಿರೋದಿಲ್ಲ, ಅದು ದೇವರ ನಿರ್ಧಾರವಾಗಿರುತ್ತದೆ. ಹಾಗಾಗಿ ಈ ವೈಕುಂಠ ಏಕಾದಶಿಯಿಂದು ಯಾರೆಲ್ಲ ಮರಣ ಹೊಂದುತ್ತಾರೋ ಅವರಿಗೆ ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತರಾಗ್ತಾರೆ ಅನ್ನೋ ಒಂದು ನಂಬಿಕೆಯೂ ಕೂಡ ಇದೆ. ಹಾಗಾಗಿ ಎಲ್ಲರೂ ಕೂಡ ವೈಕುಂಠ ಏಕಾದಶಿನ ಆಚರಣೆ ಮಾಡೋಣ ಅಂತ ಎಲ್ಲರೂ ಕೂಡ ವೆಂಕಟೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.